ಸೈನಸ್ ಪ್ರಾಬ್ಲಮ್ಮು. ಈ ಸೈನಸ್ ಪ್ರಾಬ್ಲಮ್ಮು ಯಾಕೆ ಬರುತ್ತೆ ಮೇಯ್ನಾಗಿ ಅಂತಂದರೆ ನೋಡಿ, ಡಸ್ಟ್ ಅಲರ್ಜಿ ಇರುತ್ತೆ. ಹೌದಾ? ಅಂದರೆ ಮೂಗಿನ ಕೆಲವೊಂದಾರು ನರನಾಡಿಗಳು ಸರಿಯಾಗಿ ವರ್ಕ್ ಮಾಡದಾದಾಗ, ಅಂದರೆ ಕಸವನ್ನೆಲ್ಲ ಹೊರಗೆ ನಾವು ಉಸುತ್ತ ಉಸಿರನ್ನು ತೆಗೆದುಕೋತು ಅಂತಂದರೆ ಆ ಒಳ್ಳೆ ವಿಚಾರಗಳನ್ನು ನಾ ಅಂದರೆ ಒಳ್ಳೆಯ ಉಸಿರನ್ನ ತೆಗೆದುಕೊಂಡು ಬೇಡದಂತೆಲ್ಲ ಆಚೆ ಕಳಿಸುವಂಥ ಒಂದು ಕೆಲಸವನ್ನು ಕೂಡ ಮಾಡುತ್ತೆ. ಆದರೆ ಆ ಒಂದು ಸಣ್ಣ ಒಂದು ನರ, ಈ ಏನು ನರನಾಡಿಗಳು ಒಳಗಡೆ ಇರುವಂಥ ಒಂದು ನರನಾಡಿಗಳು ಆ ವರ್ಕನ್ನು ಕೆಲಸ ಮಾಡೋದು ನಿಲ್ಲಿಸ್ಬಿಡುತ್ತೆ. ಆವಾಗ ಏನಾಗುತ್ತೆ, ಈ ಒಳಗಡೆ ಅಂತ ಡಸ್ಟೆಲ್ಲ ಒಳಗಡೆ ಕೂತ್ಕೊಂಡು ಅದು ಕ್ರಿಮಿಗಳಾಗಿ ಕನ್ವರ್ಟ್ ಆಗಿ ವೈರಸ್ ಆಗಿ ಕನ್ವರ್ಟ್ ಆಗಿ ಯಾವಾಗಲೂ ಸದಾ ಇದಾಗಿ ಬರ್ತಾ ಹೋಗುತ್ತೆ, ಸೈನಸ್ ಆಗ್ತಾ ಹೋಗುತ್ತೆ. ಯಾವಾಗಲೂ ನೆಗಡಿ, ಯಾವಾಗಲೂ ಶೀತ, ಯಾವಾಗಲೂ ಮುಖ ಒಂಥರ ಆಗುವಂಥದ್ದು. ಯಾಕೆ ನೆಗಡಿ ತಲೆನೋವೆಲ್ಲ ಇತ್ತು ಅಂತಂದರೆ ಹಂಗಾಗತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ. ನೀವು ಯಾವ ಒಂದು ಮುದ್ರೆ ಮಾಡಿದ್ರೆ ಸೂರ್ಯ ಮುದ್ರೆ ಗೊತ್ತಾಯ್ತಲ್ಲ, ಸೂರ್ಯ ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ಪೃಥ್ವಿ ಮುದ್ರೆ ಅಂದರೆ ಇದು ತುದಿ ಭಾಗ ಮಾಡಿಸೋದು, ಸಂಪೂರ್ಣ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿ ಇರುವಂತೆ ಎಚ್ಚರ ವಹಿಸಬೇಕು. ಇದು ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆನ ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ಖಂಡಿತವಾಗ್ಲೂ ಕೂಡ ಸೈನಸ್ ಹೊರಟೋಗ್ಬಿಡುತ್ತೆ. ಫಾರ್ಟಿ ಏಯ್ಟ್ ಡೇಸ್ ಮಾಡಿ ಸೈನಸ್ ಅನ್ನುವಂಥದ್ದು ಮಂಗಮಾಯ ಆಗುತ್ತೆ.